ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಪ್ರಸಕ್ತ ಸಾಲಿನ ಸಮೂಹ ಶಾಲೆಗಳ ಶಾಲಾಂತರ್ಗತ ವಾರ್ಷಿಕ ಕ್ರೀಡಾಕೂಟವನ್ನು ಕುಮಟಾದ ತಹಶೀಲ್ದಾರ್ ಸತೀಶ್ ಗೌಡರು ಉದ್ಘಾಟಿಸಿದರು.
ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದ ತಹಶೀಲ್ದಾರ್ ಸತೀಶ್ ಗೌಡ ಅವರು, ಕ್ರೀಡೆ ಜೀವನೋತ್ಸಾಹವನ್ನ ಹಾಗೂ ಆತ್ಮಸ್ಥೈರ್ಯವನ್ನ ತಂದುಕೊಡುತ್ತದೆ. ಅದಕ್ಕೆ ವಯಸ್ಸಿನ ನಿರ್ಬಂಧವಿಲ್ಲ ಎಂದು ಹಲವು ಉದಾಹರಣೆಗಳ ಮೂಲಕ ಕ್ರೀಡಾಪಟುಗಳಲ್ಲಿ ಕ್ರೀಡಾ ಉತ್ಸಾಹ ಚಿಮ್ಮುವಂತೆ ಹಿತನುಡಿಗಳನ್ನಾಡಿದರು. ಮುಖ್ಯ ಅತಿಥಿಯಾದ ಹೆಗಡೆಯ ಶ್ರೀ ಶಾಂತಿಕಾಂಬ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಎಂಎಸ್ ದೊಡ್ಮನಿಯವರು ಮಾತನಾಡಿ, ಕ್ರೀಡಾಪಟುಗಳು ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕು. ನಮ್ಮ ನಡೆ ಶ್ರಮದ ಕಡೆ ಆದಾಗ ಗೆಲುವಿನ ನಗೆ ಬೀರಬಹುದು. ಒಂದು ಕ್ರೀಡಾಂಗಣ 10 ಆಸ್ಪತ್ರೆಗಳಿಗೆ ಸಮ. ಹಾಗಾಗಿ ಊರಿಗೊಂದು ಕ್ರೀಡಾಂಗಣವಿರಬೇಕು. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರಬೇಕು. ಶಿಕ್ಷಣದ ಜೊತೆಗೆ ಕ್ರೀಡೆಯು ಅವಶ್ಯಕ ಎಂದು ಕಿವಿಮಾತು ಹೇಳಿದರು. ಕೊಂಕಣ ಎಜುಕೇಷನ್ ಟ್ರಸ್ಟಿನ ಹಿರಿಯ ವಿಶ್ವಸ್ತರಾದ ಹಾಗೂ ಸಭೆಯ ಅಧ್ಯಕ್ಷರಾದ ರಮೇಶ್ ಪ್ರಭು ಅವರು ಮಾತನಾಡಿ, ವಾರ್ಷಿಕ ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತ ದೈಹಿಕ ಶಿಕ್ಷಣ ಶಿಕ್ಷಕರಾದ ಎಂಎಸ್ ದೊಡ್ಮನಿ ಹಾಗೂ ಕುಮಟಾದ ತಹಶೀಲ್ದಾರರಾದ ಸತೀಶ್ ಗೌಡ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಕೊಂಕಣ ಎಜುಕೇಷನ್ ಟ್ರಸ್ಟಿನ ಜಂಟಿ ಕಾರ್ಯದರ್ಶಿಗಳಾದ ಶೇಷಗಿರಿ ಶಾನ್ಬಾಗ್, ಹಿರಿಯ ವಿಶ್ವಸ್ತರಾದ ರಮೇಶ್ ಪ್ರಭು, ಅನಂತ್ ಶಾನ್ಬಾಗ್, ರಾಮಕೃಷ್ಣ ಗೋಳಿ, ಶೈಕ್ಷಣಿಕ ಸಲಹೆಗಾರರಾದ ಆರ್ಎಚ್ ದೇಶಭಂಡಾರಿ, ವಿಧಾತ್ರಿ ಅಕಾಡೆಮಿಯ ಗುರುರಾಜ್ ಶೆಟ್ಟಿ, ಸರಸ್ವತಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಕಿರಣ್ ಭಟ್, ಸಿವಿಎಸ್ಕೆ ಪ್ರೌಢಶಾಲೆ ಮುಖ್ಯಾಧ್ಯಾಪಕಿಯಾದ ಸುಮಾ ಪ್ರಭು, ಸರಸ್ವತಿ ವಿದ್ಯಾಕೇಂದ್ರದ ಮುಖ್ಯಾಧ್ಯಾಪಕಿಯಾದ ಸುಜಾತಾ ನಾಯ್ಕ್ ಹಾಗೂ ಬಾಲಮಂದಿರದ ಮುಖ್ಯಾಧ್ಯಾಪಕಿಯರಾದ ಸಾವಿತ್ರಿ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಮಯದಲ್ಲಿ ಪಥಸಂಚಲನದಲ್ಲಿ ಸುಸಜ್ಜಿತ ಸಮವಸ್ತ್ರ ಧರಿಸಿ ಶಿಸ್ತಿನಿಂದ ಪಥಸಂಚಲನದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳ ತಂಡಗಳಿಗೆ ಬಹುಮಾನ ನೀಡಲಾಯಿತು. ಪಥಸಂಚಲನದ ಉತ್ತಮ ತಂಡದ ನಿರ್ಣಾಯಕರಾಗಿ ಶಿಕ್ಷಕರಾದ ರವೀಂದ್ರ ಕಿಣಿ, ರಾಮನಾಥ್ ಕೇಳಸ್ಕರ್, ರವಿ ಆಚಾರಿ ನಿರ್ವಹಿಸಿದರು. ಸುಮಾಪ್ರಭು ಅವರು ಸ್ವಾಗತಿಸಿದರು. ಗಣೇಶ್ ಜೋಶಿ ಅವರು ವಂದಿಸಿದರು. ಶಿಕ್ಷಕರಾದ ಆದರ್ಶ ರೇವಣ್ಕರ್, ಗೌರೀಶ್ ಭಂಡಾರಿ ನಿರೂಪಿಸಿದರು. ಅದೇ ರೀತಿ ಕ್ರೀಡಾಕೂಟವನ್ನು ದೈಹಿಕ ಶಿಕ್ಷಕರಾದ ಜಯರಾಜ್ ಶೇರುಗಾರ್, ನಾಗರಾಜ್ ಭಂಡಾರಿ, ಈಶ್ವರ್ ಗೌಡ ಹಾಗೂ ಸುಮಂಗಲ ನಾಯ್ಕ್ ಇವರು ಶಿಸ್ತುಬದ್ಧವಾಗಿ ನಡೆಸಿಕೊಟ್ಟರು. Canara Plus News, Kumta.